ಕಳಪೆ ನಾನು ಸಂಗೀತ ಕೊಡ್ತೀನಿ.
ಅನ್ಕಂಟ್ರೋಲಬಲ್ ಈಗೋ ನಾನು ನೋಡಿದ್ದೀನಿ.
ಈ ಮನೇಲಿ ಯಾರೂ ನಂಬಕ್ಕಾಗಲ್ಲ ಪೃಥ್ವಿ.
ಅವರು ನನ್ನ ಮೇಲೆ ಒಂಥರ ರೂಡಾಗಿ ನಡ್ಕೊಂಡ್ರು.
ಉತ್ತಮ ನನಗೆ ಈ ವಾರ ವಿನಯ್ ಅಂತ ಅನ್ನಿಸ್ತಾರೆ. ಇದಕ್ಕೆ ಸಮಯ ಉತ್ತರ ಕೊಡುತ್ತೆ.
ಹತ್ತನೇ ವಾರ ಕೂಡ ಮುಗಿತಾ ಬರ್ತಾ ಇದೆ. ಈ ವಾರದಲ್ಲಿ ಯಾರು ಕಳಪೆ, ಯಾರು ಉತ್ತಮ ಅನ್ನೋ ಪ್ರಶ್ನೆ ಬಂದಾಗ ಎರಡು ವಿರುದ್ಧ ದಿಕ್ಕುಗಳು, ಒಂದು ಉತ್ತಮ ಒಂದು ಕಳಪೆ ಪಡ್ಕೊಂಡಿರೋದು. ಇವತ್ತು ಸಂಗೀತ ಕಳಪೆ ಅನ್ಸ್ಕೊಂಡ್ರೆ ಈ ವಾರದಲ್ಲಿ ವಿನಯ್ ಉತ್ತಮ ಅಂತ ಅನ್ಸ್ಕೊಂಡಿದ್ದಾರೆ. ಈ ವಾರದ ಟಾಸ್ಕ್ಗಳನ್ನು ನೋಡ್ತಾ ಬಂದಾಗ ವಿನಯ್ ಎಲ್ಲ ಟಾಸ್ಕಲ್ಲೂ ಎಫೆಕ್ಟಿವ್ ಆಗಿ ಪರ್ಫಾರ್ಮ್ ಮಾಡಿದರು. ಹಾಗೆಯೇ ಕೈ ಬೆರಳಿ ಗಾಯ ಮಾಡಿಕೊಂಡು ಪರ್ಫಾರ್ಮ್ ಮಾಡಿದರು. ಹೆಚ್ಚಿನ ಪಾಯಿಂಟ್ಸನ್ನು ಕೂಡ ಪಡ್ಕೊಂಡಿದ್ರು. ಈ ವಾರದಲ್ಲಿ I P L auction ಥರ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಇಬ್ಬರು ಟೀಮ್ ಕ್ಯಾಪ್ಟನ್ಗಳನ್ನು ಮಾಡಿ ಅವರು ಟೀಮನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿದ್ರು. ಇಲ್ಲಿ ಸಂಗೀತ ತಾನು ಹೆಚ್ಚು ಪಾಯಿಂಟ್ಸ್ಗಳನ್ನು ಉಳಿಸ್ಕೊಂಡು ಟೀಮನ್ನು ಆಯ್ಕೆ ಮಾಡಿಕೊಳ್ಳುವಾಗ ಕಡಿಮೆ ಪಾಯಿಂಟ್ಸ್ ಇರುವ ಹಾಗೆಯೇ ಆಟಗಾರರಿಗೆ ಕಡಿಮೆ ಹಣವನ್ನು ಕೊಟ್ಟು ಅಥವಾ ಪಾಯಿಂಟ್ಸನ್ನು ಕೊಟ್ಟು ಅವ್ರನ್ನ ಖರೀದಿ ಮಾಡಿದರು. ಇಲ್ಲೆಲ್ಲ ಒಂದು ಕಡೆ ತಾನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಮುಂದಿರಬೇಕು ಅನ್ನೋ ಗೇಮನ್ನು ಪ್ಲೇ ಮಾಡಿದರು. ಇಲ್ಲಿ ವಿನಯ್ ತನಿಷಾ ಕೊಟ್ಟ ಅಷ್ಟು ಪಾಯಿಂಟ್ಗಳನ್ನ ತಗೊಂಡು ಉತ್ತಮವಾಗಿ ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡ್ತಾ ಬಂದರು. ಆದರೆ ಹೊರಗಡೆಯಿಂದ ನೋಡೋರಿಗೆ ಹೇಗೆ ಕಾಣುತ್ತೋ ಗೊತ್ತಿಲ್ಲ, ಎಲ್ಲರೂ ಕೂಡ ಸಂಗೀತ ಅವ್ರನ್ನ ಇಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಎಲ್ರಿಗೂ. ಇನ್ನು ಸಂಗೀತ ಅಂತೂ ಯಾರು ಹೇಳಿದರೂ ಕೇಳೋ ಸ್ಥಿತಿಯಲ್ಲಿಲ್ಲ. ನಾನು ಮಾಡ್ತಿರೋದೇ ಸರಿ, ನನಗನ್ಸಿದ್ದೇ ಸರಿ, ಇಡೀ ಬಿಗ್ ಬಾಸ್ ಮನೆಯೆಲ್ಲ ಯಾರೇ ಎದುರು ನಿಂತರೂ ಕೂಡ ನಾನು ಇರೋದೇ ಹಿಂಗೆ ಅಂತ ಅವರಿದ್ದಾರೆ. ಹಾಗಿರುವಾಗ ಈ ವಾರದಲ್ಲಿ ಕಳಪೆ ಅಂತ ಅನ್ಸ್ಕೊಂಡು ಜೈಲನ್ನು ಸೇರ್ಕೊಂಡಿದ್ದಾರೆ. ಪ್ರತಾಪ್ ಒಬ್ಬರು ಸಂಗೀತ ಜೊತೆ ನಿಂತ್ಕೊಂಡಿದ್ದಾರೆ. ಇಲ್ಲಿ ಯಾರು ನಮ್ಮ ಜೊತೆಗಿಲ್ಲ ಪ್ರತಾಪ್, ಇಲ್ಲಿ ಎಲ್ಲರೂ ನಮ್ಮನ್ನು ವಿರೋಧಿಸ್ತಾರೆ, ಇಲ್ಲಿ ಎಲ್ಲರೂ ಕೂಡ ನನ್ನನ್ನು ದೂರೋರೇ ಆಗ್ಬಿಟ್ಟಿದ್ದಾರೆ ಅಂತ ಸಂಗೀತ ಪ್ರತಿದಿನ ಹೋಗ್ತಾರೆ, ಕನ್ನಡಿ ಮುಂದೆ ನಿಂತ್ಕೋತಾರೆ, ಅಳ್ತಾರೆ, ಬೇಜಾರು ಮಾಡ್ಕೋತಾರೆ, ಮತ್ತೆ ಬಂದ್ಬಿಟ್ಟು ತನ್ನ ಸ್ಟೈಲನ್ನೇ ಎಲ್ಲರನ್ನ ವಿರೋಧಿಸೋದು, ಎಲ್ಲರ ಬಗ್ಗೆ ನೆಗೆಟಿವ್ ಆಗಿ ಹೇಳೋದು, ತಾನು ಮಾತ್ರ ಕರೆಕ್ಟ್ ಅಂತ ಅನ್ನೋದನ್ನು ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದಾರೆ. ಇದು ನೋಡೋರ್ಗಂತೂ ಸಂಗೀತ ತುಂಬ ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇದೆ. ಬಟ್ ಅವರು ಯಾವಾಗಲೂ ಬೇಜಾರು ಮಾಡಿಕೊಂಡು ಅದನ್ನೇ ತನ್ನೊಳಗೆ ತಾನು ಕೊರಗ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇದು ಓಟಾಗಿ ಕನ್ವರ್ಟ್ ಆಗುತ್ತಾ? ಸಂಗೀತ ಅವರು ಸೆಟದು ನಿಂತ್ಕೋತಾ ಇರೋದು, ಎಲ್ಲರನ್ನೂ ವಿರೋಧಿಸ್ತಾ ಇರೋದು ಸಿಂಪತಿಯಾಗಿ ಓಟಾಗಿ ಕನ್ವರ್ಟ್ ಆಗ್ಬೋದು ಅಂತ ಕೂಡ ಅನ್ನಿಸ್ತಾ ಇದೆ.